Hello everyone, welcome back to Sankala YouTube channel. So ಇವತ್ತು ನಿಮ್ಮ ಮುಂದೆ ನಾನು ಫಾಸ್ಟಿಂಗ್ ಮಾಡೋರಿಗೆ ಯಾವ ಥರ ಸಾಬುದಾನಿದು ಖೀರ್ ಮಾಡೋದು ಅಂತ ಹೇಳಿಬಿಟ್ಟು ತೋರಿಸ್ಕೊಡ್ತೀನಿ. ಯೂಶ್ವಲಿ ಸಂಕಷ್ಟ ಚತುರ್ಥಿ ಇದ್ದಾಗ ಫಾಸ್ಟಿಂಗ್ ಮಾಡ್ತಾರಲ್ವ, ಯೂಶ್ವಲಿ ಹೇಳ್ತಾರೆ ಸಾಬುದಾನಿ ತಿಂದರೆ ಫಾಸ್ಟಿಂಗ್ ಏನೂ ಅಡ್ಡಿ ಆಗಲ್ಲ ಅಂತ ಹೇಳಿಬಿಟ್ಟು. ಸೊ ಅದ್ರ ಸಲುವಾಗಿ ನಾನಿವತ್ತು ಸಾಬುದಾನಿ ಖೀರ್ದು ಯಾವ ಥರ ಮಾಡ್ತಾರೆ ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ರೆಸಿಪಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನಾನು ಒಂದು ಬೌಲ್ ಆಗೋಷ್ಟು ಸಾಬುದಾನಿನ ತೊಗೊಂಡಿದ್ದೀನಿ. ಆ ಸಾಬುದಾನಿನ ನಾನು 3 to 4 hours ನೆನೆ ಇಟ್ಟಿದ್ದೀನಿ. ಸೊ ಇವಾಗ ಚೆನ್ನಾಗಿ ನೆಂದಿದೆ ಸಾಬುದಾನ. ಅದಾದಮೇಲೆ ಒಂದು ಬೌಲ್ ಆಗೋಷ್ಟು ಸಾಬುದಾನಿಗೆ ಒಂದು ಬೌಲ್ ಆಗೋಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಸೊ ನಾನಿವತ್ತು ಮಾಡ್ತಿರೋ ರೆಸಿಪಿ ಬಂದುಬಿಟ್ಟು ಬೆಲ್ಲ ಹಾಕಿಬಿಟ್ಟು ಸಾಬುದಾನಿ ಖೀರ್ ಮಾಡ್ತಾ ಇರೋದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ನಾನು 1ರಿಂದ 1.5 ಗ್ಲಾಸ್ ಆಗೋಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಈ ನೀರು ಚೆನ್ನಾಗಿ ಬಾಯ್ಲ್ ಆದ ನಂತರ ಅದಕ್ಕೆ ನಾವು 1 ಕಪ್ ನೆನೆಸಿಟ್ಕೊಂಡಿರೋಂಥ ಸಾಬುದಾನಿನ ಸೇರಿಸ್ಕೊಳ್ಳೋಣ. ಸಾಬುದಾನಿ ಹಾಕಿದ ನಂತರ ನಾವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು 2 to 3 minutes ಆದರೂ ನಾವು ಇದನ್ನು ಬಾಯ್ಲ್ ಮಾಡ್ಕೊಳ್ಬೇಕು. ತೀರಾ ಟ್ರಾನ್ಸ್ಪರೆಂಟ್ ಆಗೋದೇನು ಬೇಡ, ಸಾಬುದಾನಿ ಆಲ್ರೆಡಿ ಚೆನ್ನಾಗಿ ನೆಂದಿರುತ್ತೆ, ಒಂದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದರೆ ಸಾಕು. ಸೊ ಅದಾದ ನಂತರ ನಾನಿಲ್ಲಿ ಹಾಫ್ ಲೀಟರ್ ಆಗೋಷ್ಟು ಗಟ್ಟಿ ಹಾಲನ್ನ ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ತೆಳುವಾಗಿರೋಂತಹ ಹಾಲನ್ನ ಸೇರಿಸ್ಕೊಂಡ್ರೆ ರುಚಿ ಹೋಗಿಬಿಡುತ್ತೆ, ಅದಕ್ಕೆ ಸ್ವಲ್ಪ ಗಟ್ಟಿಯಾಗಿರೋಂಥ ಹಾಲನ್ನ ನಾವು ಸಾಬುದಾನಿಗೆ ಸೇರಿಸ್ಕೊಳ್ಬೇಕು. ಹಾಲು ಹಾಕಿದ ನಂತರ ಇದನ್ನು ನಾವು ಸಾಬುದಾನಿ ಫುಲ್ ಟ್ರಾನ್ಸ್ಪರೆಂಟ್ ಆಗೋ ತನಕ ನಾವು ಚೆನ್ನಾಗಿ ಬೇಯಿಸ್ಕೊಳ್ಬೇಕು, ಒಂದು 3 to 4 minutes. So ಇಲ್ಲಿ ನೋಡ್ತಾ ಇದ್ದೀರಲ್ವ, ಸಾಬುದಾನಿ ಚೆನ್ನಾಗಿ ಬೇಯ್ತಾ ಇದೆ ಹಾಲು ಹಾಕಿದ ನಂತರ. ಸೊ ಹಾಲು ಹಾಕಿದ ನಂತರ ನೀವು ಇದಕ್ಕೆ ಆಪ್ಷನಲ್ಲು ಬಾದಾಮ್ ಪೌಡರ್ ಬರುತ್ತಲ್ವ, ರೆಡಿಮೇಡ್ ಬಾದಾಮ್ ಪೌಡರ್, ಅದನ್ನು ಸಹ ಸೇರಿಸ್ಕೊಳ್ಬೋದು, ಒಳ್ಳೆ ಫ್ಲೇವರ್ ಕೊಡುತ್ತೆ. ನಾನಿಲ್ಲಿ ಯಾವುದೇ ರೀತಿಯಾದಂಥ ಬಾದಾಮ್ ಪೌಡರ್ ಯೂಸ್ ಮಾಡ್ತಾಯಿಲ್ಲ, ಮಾಡ್ದೇ ನಾನು ಖೀರನ್ನ ಮಾಡ್ತಾಯಿರೋದು. ನಿಮಗೆ ಎಕ್ಸ್ಟ್ರಾ ಫ್ಲೇವರ್ ಬೇಕಿದ್ದರೆ ಅದನ್ನ ಆ್ಯಡ್ ಮಾಡ್ಕೊಳ್ಬೋದು. ಸೊ ಇದು ಚೆನ್ನಾಗಿ ಬೆಂದಾದ ನಂತರ ಇದಕ್ಕೆ ನಾನು ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ಬೆಲ್ಲ ಹಾಕಿದ ನಂತರ ಪುನಃ ನಾವು ಇದನ್ನು ಬೆಲ್ಲ ಕರಗೋ ತನಕ ಚೆನ್ನಾಗಿ ನಾವು ಬಾಯ್ಲ್ ಮಾಡ್ಕೊಳ್ಬೇಕು. ಸೊ ಬೆಲ್ಲ ಬೇಡ ಅಂದರೆ ನೀವು ಸಕ್ಕರೆನೂ ಆ್ಯಡ್ ಮಾಡ್ಕೊಳ್ಬೋದು. ನಾನು ಡಿಫ್ರೆಂಟ್ ಆಗಿರಲಿ ಅಂತ ಹೇಳಿಬಿಟ್ಟು ಬೆಲ್ಲನ ಹಾಕ್ಬಿಟ್ಟು ಇವತ್ತು ಖೀರು ಮಾಡ್ತಾಯಿರೋದು. ಸೊ ಬೆಲ್ಲ ಎಲ್ಲ ಕರ್ಗಾದ ನಂತರ ಅದಕ್ಕೆ ನಾವು ಏಲಕ್ಕಿ ಪುಡಿನ ಸಹ ಸೇರಿಸ್ಕೊಳ್ಳೋಣ. ಸೊ ಏಲಕ್ಕಿ ಪುಡಿ ಹಾಕಿದ ನಂತರ ಇದನ್ನು ನಾವು 1 to 2 minutes boil ಮಾಡಿಕೊಂಡ್ರೆ ಸಾಕು. ಸೊ ಅದು ಬಾಯ್ಲ್ ಆಗಿದ ನಂತರ ಇದಕ್ಕೆ ನಾವು ಡ್ರೈ ಫ್ರೂಟ್ಸ್ದು ಒಗ್ಗರಣೆನ ಹಾಕ್ಕೊಳ್ಳೋಣ. ತುಪ್ಪದಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವ, ಗೋಡಂಬಿ ಮತ್ತು ದ್ರಾಕ್ಷಿ ಚೆನ್ನಾಗಿ ಫ್ರೈ ಆಗಿದೆ. ಬ್ರೌನ್ ಕಲರ್ ಬರೋ ತನಕ ನಾವು ಇದನ್ನು ತುಪ್ಪದಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕು. ಸೊ ಇದು ಹುರಿದಿರುವಂತಹ ಗೋಡಂಬಿ ದ್ರಾಕ್ಷಿನ ನಾವು ಕುದೀತಾ ಇರುವಂತಹ ಸಾಬುದಾನಿ ಖೀರ್ಗೆ ಆ್ಯಡ್ ಮಾಡ್ಕೊಳ್ಬೇಕು. ಇಲ್ಲಿ ನೋಡ್ತಾ ಇದ್ದೀರಲ್ವ, ಬೆಲ್ಲ ಮತ್ತು ಏಲಕ್ಕಿ ಜೊತೆ ಸಾಬುದಾನಿ ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾನು ಡ್ರೈ ಫ್ರೂಟ್ಸ್ದು ಫ್ರೈ ಮಾಡಿರೋಂತಹ ತುಪ್ಪದಲ್ಲಿ ಫ್ರೈ ಮಾಡಿರೋಂತಹ ಡ್ರೈ ಫ್ರೂಟ್ಸ್ನ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ನೋಡಿದ್ರಲ್ವ, ಸಾಬುದಾನಿ ಖೀರ್ ಮಾಡೋದು ತುಂಬಾ ಸುಲಭ. ಯಾವತ್ತಾದರೂ ನೀವು ಫಾಸ್ಟಿಂಗ್ ಮಾಡ್ತಾಯಿದ್ರೆ ಅಥವಾ ತುಂಬಾ ಹೀಟ್ ಆಗಿತ್ತಂದರೆ ನಾವು ಸಾಬುದಾನಿದು ಖೀರ್ ಮಾಡ್ಕೊಂಡ್ಬಿಟ್ಟು ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ಇನ್ನೊಂದೇನೆಂದರೆ ಬಿಸಿ ಇದ್ದಾಗ ಸಾಬುದಾನಿ ಟೇಸ್ಟು ಒಂಥರ ಇದ್ದರೆ ಒಂದು ಸ್ವಲ್ಪ 1 to 2 hour ಇಟ್ಬಿಟ್ಟು ತಣ್ಣಗಾಗಿರೋ ಸಾಬುದಾನಿ ಖೀರನ್ನ ಕುಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಸಖತ್ ಟೇಸ್ಟಿಯಾಗಿರುತ್ತೆ. ಸೊ ನೋಡಿದ್ರಲ್ವ, ತುಂಬಾ ಸುಲಭ ಸಾಬುದಾನಿ ಖೀರ್ ಮಾಡೋದು. ನೀವು ಯಾವತ್ತಾದರೂ ಫಾಸ್ಟಿಂಗ್ ಮಾಡ್ತಾಯಿದ್ದರೆ ಈ ಥರ ಸಾಬುದಾನಿ ಖೀರನ್ನ ಮಾಡ್ಕೊಂಡ್ಬಿಟ್ಟು ತಿನ್ನಿ ಅಥವಾ ಕುಡೀರಿ ಅಂತ ಹೇಳ್ತಾ ಈ ರೆಸಿಪಿನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ರೆಸಿಪಿನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. Thank you for watching this video.